ಸರ್, Chandrodaya YouTube Channel ಗೆ ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ತೆ ಸರ್.
ಈಗ ರೈತರ ಕಬ್ಬಿನ ದರದ ಸಲುವಾಗಿ ಹೋರಾಟ ಮಾಡತ್ತಾರೋ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ ಸರ್?
ಇವತ್ತು ರೈತರು ಏನು ಹೋರಾಟ ಮಾಡ್ತಾ ಇದ್ರಲ್ಲ, ಅವರ ಬೆಂಬಲಾರ್ಥವಾಗಿ ಇವತ್ತಿನ ದಿವಸ ನಾವು ಕೂಡ ಅವರಿಗೆ ಬೆಂಬಲವನ್ನ ನೀಡಿದ್ದೇವೆ. ನಿನ್ನೆ ಗುರ್ಲಾಪುರಕ್ಕೂ ಹೋಗಿ ಕೂಡ ಅವರಿಗೆ ಬೆಂಬಲಾರ್ಥವಾಗಿ ಅವರಿಗೆ ಬೆಂಬಲವನ್ನ ನೀಡಿ ಬಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಅತ್ಯಂತ ಕಬ್ಬು ಬೆಳೆಯುವ ಕ್ಷೇತ್ರ ಇರೋದ್ರಿಂದ ಕಬ್ಬಿಗೆ ಬೇಕಾಗಿರ್ತಕ್ಕಂತ ನಿಗದಿತ ಬೆಂಬಲ ಬೆಲೆಕ್ಕಾಗಿ ಇವತ್ತಿನ ದಿವಸ ಏನ್ ರೈತರು ಹೋರಾಟ ಮಾಡ್ತಾ ಇದ್ರಲ್ಲ, ಆ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನ ಸೂಚಿಸಿದ್ದೇವೆ.
ಸರ್, ಈಗ ಎಷ್ಟು ದ- ಒಂದು ಪ್ರತಿ ಟನ್ ಎಷ್ಟು ರೇಟ್ ಕೊಡ್ಬೇಕ್ರಿ ಸರ್?
ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಾಲ್ಕ್ ಸಾವಿರದ ಐದ್ನೂರು, ನಾಲ್ಕ್ ಸಾವಿರ ನೀಡ್ತಾ ಇದಾರಲ್ಲ, ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾಕೆ ಇವತ್ತಿನ ದಿವಸ ಇಷ್ಟು ಕಮ್ಮಿ ಅಂತ ನಾನು ಅಂತ ಇದ್ದೀನಿ. ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಟನ್ಗೆ ಕಬ್ಬಿಗೆ ನೀಡ್ಬೇಕಂತ ನಮ್ಮದು ಒಂದು ವಿ- ಇದನ್ನಿದೆ, ಬೇಡಿಕೆ ಇದೆ.
ಆದ್ರೆ ಸರ್, ಸಕ್ಕರೆ ಮಾಲೀಕರು, ಕಾರ್ಖಾನೆ ಮಾಲೀಕರು ಏನಂತಾರಂದ್ರೆ, ಈಗ ಸರ್ಕಾರ ಸಕ್ಕರೆ ರೇಟ್ ಹೆಚ್ಚು ಮಾಡ್ಬೇಕು ಮತ್ತೆ ಎಥನಾಲ್ ರೇಟ್ ಹೆಚ್ಚು ಮಾಡ್ಬೇಕು. ಆ ರೇಟ್ ಹೆಚ್ಚು ಮಾಡಿದ್ರೆ ನಾವ್ ಆಟೋಮೆಟಿಕ್ ಆಗಿ ಈ ರೈತರಿಗೆ ನಾವು ಕ- ಪ್ರತಿ ಟನ್ ಕಬ್ಬಿಗೆ ಹೆಚ್ಚು ದರ ಕೊಡ್ತೀವಿ ಅಂತಾರ. ಅದರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಸರ್, ಇವತ್ತು ಸರ್ಕಾರಕ್ಕೆ ಅವ್ರಿಗೆ ಬೇಡಿಕೆ ಇಡ್ತಾ ಇದಾರೆ ಕಾರ್ಖಾನೆ ಮಾಲೀಕರು. ಆದ್ರೆ ನಮ್ಮದು ಬೇಡಿಕೆ ಪ್ರತಿ ಟನ್ಗೆ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ನೀಡಬೇಕದ. ಆದ್ರೆ ಸರ್ಕಾರಕ್ಕೆ ಕಾರ್ಖಾನೆ ಮಾಲೀಕರಿಗೆ ಅವರು ತಮ್ಮ ಸಕ್ಕರೆಗೆ ಬೇಡಿಕೆ ಹೆಚ್ಚಿಗೆ ಮಾಡಂತ ನಾವ್ ಯಾವ ರೀತಿ ಕೇಳಲಿಕ್ಕೆ ಬರ್ತದ? ನಾವು ಕೇಳಲಿಕ್ಕೆ ಬರಲ್ಲ. ನಾವು ರೈತರು, ನಮ್ಮ ಜೀವನಕ್ಕಾಗಿ ನಾವು ಜೀವನ ಸಾಗಿಸೋದು ಕಬ್ಬು ಬೆಳೆದಿರ್ತಕ್ಕಂಥ ಬೆಳೆಗೆ ಬಿ- ಸೂಕ್ತ ಬೆಲೆ ನೀಡ್ರಿ ಅಂತ. ಆದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಮ ಮೇಲೆ ಪ್ರೆಷರ್ ಹಾಕಿ ನಾವು ಸಕ್ಕರೆ ರೇಟ್ ಅನ್ನು ಹೆಚ್ಚು ಮಾಡ್ಲಿ ಅಂತ ನಾವು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅದ್ ನಮಗೂ ಬರೋದು ನಮ್ಮ ವ್ಯಾಪ್ತಿಗೂ ಅದ್ ನಾವು ಬರೋದಿಲ್ಲ.
ಆದ್ರೆ ಎಲ್ಲಾ ಸಕ್ಕರೆ ಕಾರ್ಖಾನೆ ಕರ್ನಾಟಕದಲ್ಲಿ ಆಗಲಿ ಅಥವಾ ನಮ್ಮ ರಾ- ನಮ್ಮ ದೇಶದಲ್ಲಿ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳಿಗೆ ಸೇರಿವೆ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ರೇಟ್ ಹೆಚ್ಚು ಮಾಡ್ತಾ ಇಲ್ಲ, ಅವರೆಲ್ಲರೂ ಮಾತಾಡ್ಕೊಳ್ತಾರೆ.
ಆದ್ರೆ ಇವತ್ತು ಏನಾಗಿದೆಪ್ಪ ಅಂದ್ರೆ, ಒಂದು ನಾವು ಶಾಪಿಗೆ ಹೋದಾಗ, ಅಂದ್ರೆ ಅಂಗಡಿಗೆ ಹೋದಾಗ ಒಂದು ವಸ್ತು ತಗೋದಿದ್ರೆ ಅದು ಒಂದು ಮಿನಿಮಮ್ ಎಂ ಆರ್ ಪಿ ಬೆಲೆ ಇರ್ತದ, ನಾವು ಅದನ್ನ ಕೊಟ್ಟು ಖರೀದಿ ಮಾಡ್ತೀವಿ. ಆದ್ರೆ ಇವತ್ತಿನ ರೈತರು ಬೆಳೆದಕ್ಕಂತ ಬೆಲೆಗೆ ಯಾವುದೇ ಒಂದು ರೇಟ್ ಇಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ಕಾರ್ಖಾನೆಯ ಮಾಲೀಕರೇ ರಾಜಕಾರಣಿಗಳಾಗಿರೋದ್ರಿಂದ, ಅವರೇ ಒಂದು ಕಬ್ಬಿಗೆ ಬೆಂಬಲವನ್ನ ನಿಗದಿ ಮಾಡೋದ್ರಿಂದ ಇವತ್ತಿನ ದಿವಸ ನಮಗೆ ಸ್ವಾಭಾವಿಕವಾಗಿ ನಿರಾಶೆ ಉಂಟಾಗ್ತದ. ಅದಕ್ಕಾಗಿ ನಾವು ಕೇಳ್ತಾ ಇರ್ತಕ್ಕಂಥದ್ದನ್ನ ನಮಗೆ ಯೋಗ್ಯ ಆ, ಬೆಂಬಲ ಬೆಲೆ ನೀಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಅವರು ಸಕ್ಕರೆ ಮಾಲೀಕರು ಅಥವಾ ಸಕ್ಕರೆ ಕಾರ್ಖಾನೆಯವರು ಯಾಕೆ ಬೆಲೆಯನ್ನು ನಿಗದಿ ಮಾಡ್ತಾ ಇಲ್ಲ? ಏನು ಮೇನ್ ಏನ್ ಮೇನ್ ಕಾರಣ ಇರ್ಬೋದು ಸರ್?
ಇವತ್ತು ದೇಶದಲ್ಲಿ ಏನದ ಅಂದ್ರಪ್ಪ ಅಂದ್ರೆ, ರೈತರ ಮಕ್ಕಳು ರೈತರಾಗಿ ಇರಬೇಕು, ಬಡವ್ರ ಮಕ್ಕಳು ಬಡವರಾಗಿ ಇರಬೇಕು. ಇವತ್ತು ಯಾರೂ ಇವತ್ತಿನ ದಿವಸ ರಾಜಕಾರಣಿಗಳ ಮುಂದೆ ಬೆಳಿಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತಿನ ದಿವಸ ಅವರು ಏನ್ ಮಾಡ್ತಾರೆ ಅಂದ್ರೆ ರೈತರಿಗೆ ಜೀವನಕ್ಕೆ ಯಾವುದೇ ಒಂದು ದಾರಿದೀಪ ಮಾಡಿಕೊಡಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ದುಡಿಬೇಕು, ನಾವು ತಿನ್ಬೇಕು ತಿನ್ಬೇಕಂತ ಒಂದು ವಿಚಾರ ಇಟ್ಕೊಂಡು ಇವತ್ತಿನ ದಿವಸ ರೈತರು ಬದುಕ್ತಾ ಇದ್ದಾರೆ. ಆದ್ರೆ ಕಾರ್ಖಾನೆ ಮಾಲೀಕರಾಗ್ಲಿ ಯಾರೇ ಆಗ್ಲಿ ರೈತರಿಗೆ ಬೆಳವಣಿಗೆಯನ್ನ ಮಾಡಿಲ್ಲ.
ಆದ್ರೆ ಅವ್ರು ಏನ್ ಮಾಡ್ಬೇಕು ನೀವು- ಅವ್ರು ಈ ಸರ್ಕಾರ ಏನ್ ಮಾಡ್ಬೇಕು, ಈ ಸದ್ಯ ಏನ್ ಮಾಡ್ಬೇಕು ಸರ್ಕಾರ?
ಸರ್ಕಾರದವರು ಕೂಡ್ಲೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಪ್ರತಿ ಟನ್ನಿಗೆ ಕಬ್ಬಿಗೆ ನಿಗದಿತ ಬೆಂಬಲ ಬೆಲೆ ನೀಡಿದಾರಲ್ಲ, ಅದೇ ಅದೇ ರೀತಿ ನಮಗೂ ಕೂಡ ಇವತ್ತಿನ ದಿವಸ ನಾವು ಕೇಳ್ತಾ ಅಂತ ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ಕಬ್ಬಿ ಪ್ರತಿ ಟನ್ನಿಗೆ ನೀಡಬೇಕಂತ ನಾವು ಕೇಳ್ತಾ ಇದ್ದೀವಿ.
ಧನ್ಯವಾದಗಳು ಸರ್.